ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಜಿ ಕೆ ಕ್ವಿಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ನಂತರ ಹಾಲೆಂದು ಸೆಲೆಕ್ಟ್ ಮಾಡಿ ಭಾರತದ ಮಾಜಿ ಪ್ರಧಾನಮಂತ್ರಿಗಳ ಮುಂದುವರೆದ ಭಾಗವನ್ನು ನೋಡೋಣ ಆರನೆಯ ಪ್ರಶ್ನೆ ಭಾರತದ ಆರನೇ ಮಾಜಿ ಪ್ರಧಾನಮಂತ್ರಿ ಯಾರು ಆಪ್ಷನ್ಸ್ ಎ ವಲ್ಲಭಬಾಯಿ ಪಟೇಲ್ ಬಿ ಮುರಾರ್ಜಿ ದೇಸಾಯಿ ಸಿ ರಾಜೀವ್ ಗಾಂಧಿ डी आंसर आंसरी सी राजीव गांधी ई प्रश्ने भारत ऐनमंत्री यार आपशन गुजराल बी वी पी सिंग, सी सिंग एच डि डी मनमोहन सिंग आसरीज़ विपी सिंग एटने प्रश्ने भारत एटनेजी प्रधानमंत्री यार आपशनस ए चंद्रशेखर बी एल अडवाणी सी देवीलाल मुरारजी देश आसरिसज ए चंद्रशेखर ಒಂಬತ್ತನೇ ಪ್ರಶ್ನೆ ಭಾರತದ ಒಂಬತ್ತನೇ ಮಾಜಿ ಪ್ರಧಾನಮಂತ್ರಿ ಯಾರು ಆಪ್ಷನ್ಸ್ ಎ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಿ ಮನಮೋಹನ್ ಸಿಂಗ್ ಸಿ ಬಾಬು ಜಗಜೀವನ್ ರಾಮ್ ಡಿ ಪಿ ವಿ ನರಸಿಂಹ ರಾವ್ ಡಿ ಪಿ ವಿ ನರಸಿಂಹಾರಾವ್ ಭಾರತದ ಹತ್ತನೇ ಮಾಜಿ ಪ್ರಧಾನಮಂತ್ರಿ ಯಾರು ಆಪ್ಷನ್ಸ್ ಎ ಅಟಲ್ ಬಿಹಾರಿ ವಾಜಪೇಯಿ ಬಿ ನರೇಂದ್ರ ಮೋದಿ ಸಿ ಐ ಕೆ ಗುಜರಾಲ್ ಡಿ ಚಂದ್ರಶೇಖರ್ ಆನ್ಸರ್ ಈಸ್ ಎ ಅಟಲ್ ಬಿಹಾರಿ ವಾಜಪೇಯಿ ಮುಂದಿನ ಪ್ರಶ್ನೆ ಉತ್ತರಗಳು ಮುಂದುವರಿಯುವುದು ಥ್ಯಾಂಕ್ ಯು ಫಾರ್ ವಾಚಿಂಗ್